ಫಸ್ಟ್ ಗಾಡಿಗಳನ್ನ ಸೀಸ್ ಮಾಡಿ ಬರ್ದೇ ಇರಂಗ್ ಮಾಡ್ಬೇಕು ಇವ್ರನ್ನೆಲ್ಲಾರ್ನು. ಇವಾಗ ಕಸ ಹಿಂಗಾದ್ರೆ ಸುರಿದ್ರೆ ಯಾರ್ ತಾನೇ ಹೊಣೆ? ಯಾರು ಎಲ್ಲ ಮೌನ ಕೂತಾನೆ, ಅಲ್ಲಿಬ್ರು ಬೆಂಕಿ ಹಸ್ಬಿಟ್ಟು ಹೋಯ್ತಾನೆ, ಇಲ್ಲೊಬ್ಬ ಬೆಂಕಿ ಹಸ್ಬಿಟ್ಟು ಹೋಯ್ತಾನೆ, ಎಷ್ಟು ಅಂತ ತಡೆಯೋದು ಇಲ್ಲಿ ಕೂತ್.
ಹೌದು ವೀಕ್ಷಕರೇ, ನೀವು ನೋಡ್ತಾ ಇರೋದು ನಿಜ. ಪರಿಸರದಲ್ಲಿ ಮಾನವರು ಮಾತ್ರ ಅಲ್ಲ, ಅನೇಕ ಜೀವಿಗಳು ಹಾಗೂ ಪಕ್ಷಿಗಳು ವಾಸಿಸುತ್ತಿವೆ. ಆದರೆ ಮಾನವನ ಒಂದು ತಪ್ಪಿನಿಂದ ಆ ವನ್ಯಜೀವಿಗಳಿಗೆ ತುಂಬಾ ತೊಂದರೆ ಆಗುತ್ತಿದೆ ಎಂದು ಜಯಕರ್ನಾಟಕ ಮೈಸೂರು ನಗರ ಅಧ್ಯಕ್ಷರು ಹರ್ಷಗೌಡರವರು ಆರೋಪಿಸಿ, ಇಂದು ರಾಮನಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ವಾಹನದಲ್ಲಿ ಕಸವನ್ನು ಅಕ್ರಮವಾಗಿ ಸುರಿದಿರುವುದು ಕಂಡು ಬಂದ ತಕ್ಷಣ ಆಲನಹಳ್ಳಿ ಪೊಲೀಸ್ ಸ್ಟೇಷನ್ ದೂರು ನೀಡಿದರು. ಇದಾದ ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು ಕಸವನ್ನು ವಿಲೇವಾರಿ ಮಾಡಿಸಿದರು. ಜಯ ಕರ್ನಾಟಕ ಸಂಘಟನೆಯ ಈ ಕಾರ್ಯ ಎಲ್ಲರ ಮೆಚ್ಚುಗೆ ಗಳಿಸಿತು. ಇನ್ನು ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಎನ್ಆರ್ ಕ್ಷೇತ್ರದ ಅಧ್ಯಕ್ಷರು ಸಂಜಯ್ ಸಿಂಗ್ ಭಾಗಿಯಾಗಿದ್ದರು.
ನಾವು ಹೋರಾಟ ಮಾಡಿ ಎಲ್ಲಾರ್ಗೂ ಕೂಡ ಡಿ ಸಿ ಅವ್ರಿಗೆ ಆಗಿರ್ಬೋದು, ಕಾರ್ಪೊರೇಷನ್ ಕಮಿಷನರ್ಗೆ ಆಗಿರ್ಬೋದು, ರಮನಹಳ್ಳಿ ಪಟ್ಟಣ ಪಂಚಾಯತಿಗಾಗಿರ್ಬೋದು, ಎಲ್ಲಾರ್ಗೂ ಕೂಡ ನಾವು ಮನವಿಯನ್ನ ಕೊಟ್ಟು ಆ ಮನವಿಗೆ ಸ್ಪಂದಿಸ್ತಲೇ ನಿನ್ನೆ ಎರಡು ಕಾರ್ಯಾಚರಣೆ ಗಾಡಿ ಸಿಕ್ಕಿ ಅವ್ರನ್ನು ಬಿಡದಂತೆ ಇಲ್ಲಿ ರಾತ್ರಿ ಹಗಲು ಕಾಯ್ದು ಈ ಕಾರ್ಯಾಚರಣೆಗೆ ಯಶಸ್ವಿ ಆಗಿದೆ. ಇವತ್ತು ಇಮಿಡಿಯೇಟ್ ಆಗಿ ಎರಡು ಜೆ ಸಿ ಬಿ, ಮೂರು ಟ್ರ್ಯಾಕ್ಟ್ರು, ಎರಡು ಟಿಪ್ಪರು ಎಲ್ಲಾ ಕೂಡ ಬರ್ತಿದೆ. ಕಸವನ್ನ ಇದ್ ಮಾಡ್ತಿದ್ರೆ ಮತ್ತೆ ಈ ದಯವಿಟ್ಟು ಈ ತರ ಈ ಕಡೆ ಬಂದು ಬೆಟ್ಟಕ್ಕೆ ಇದ್ ಮಾಡ್ಬೇಡಿ. ಸೇವ್ ಚಾಮುಂಡಿ ಹಿಲ್ ಅಭಿಯಾನದಡಿಲಿ ಈ ಕೆಲಸನ ಮಾಡ್ಕೊಂಡ್ ಬಂದ್ವಿ. ಈಗ ನಾವು ಚಾಯಿ ಚಾಮುಂಡೇಶ್ವರಿನ ಬೆಟ್ಟನ ನಾವು ಕಾಪಾಡ್ತಾ ಇದೀವಿ. ಕಸನ ಇಳುವರಿ ಸುತ್ತಮುತ್ತ ಮಾಡ್ಬೇಡಿ, ಪರಿಸರಕ್ಕೆ ಒಳ್ಳೊಳ್ಳೆ ಪಕ್ಷಿ ಪ್ರಾಣಿಗಳು ಇಲ್ಲಿ ವಾಸ ಆಗಿದಾವೆ, ದಯವಿಟ್ಟು ಅದಕ್ಕೆ ಹಾನಿ ಮಾಡಕ್ ಹೋಗ್ಬೇಡಿ. ಮತ್ತೆ ಮತ್ತೆ ಇದನ್ನ ನೀವು ಕಸನ ತಂದು ದಯವಿಟ್ಟು ಇಲ್ಲಿ ಯಾರು ಕೂಡ ನೀವು ಸುರಿಬೇಡಿ. ಈಗ ಒಂದು ಹೇಳಿದಾರೆ, ಎರಡು ತಿಂಗಳು ಮೂರ್ ತಿಂಗಳು ಸತತವಾಗಿ ಇಲ್ಲಿ ವಾಚ್ಮನ್ ಆಗ್ತಾರೆ. ಒಂದ್ ಯಾರ ಕಸ ಬಂದ್ರು ಇಮಿಡಿಯೇಟ್ ಫೈನು ಕೇಸು ಆಗುತ್ತೆ. ಇದೊಂದು ಎಚ್ಚರಿಕೆ ಅಂತ ಹೇಳ್ತಾ ಇದೀನಿ. ದಯವಿಟ್ಟು ನಮ್ಮ ಮಾತಿಗೆ ಸ್ಪಂದಿಸಿ. ರವಿ ಕೀರ್ತಿ ಸರ್ ಆಗಿರ್ಬೋದು, ಎಲ್ಲಾರು ಕೂಡ ನಮ್ಗೆ ಒಟ್ಟಿಗೆ ಒಂದ್ ಸಾಮೂಹಿಕದಲ್ಲಿ ಒಂದ್ ಕೆಲಸ ಮಾಡಿದೀವಿ. ಎಲ್ಲ ಅಧಿಕಾರಿಗಳನ್ನ ಟಚ್ ತಗೊಂಡು ಇದೊಂದ್ ಲಾರಿ ಬರ್ಸ್ಬೇಕು ಅಂದ್ರು ಹದ್ನಾರು ಪರ್ಮಿಷನ್ ತಗೋಬೇಕು. ದಯವಿಟ್ಟು ಕಮಿಷನರ್ಗೆ ಹೇಳೋದು, ಸಣ್ಣ ಪುಟ್ಟ ನಿಮ್ಮ ಈ ಅಡಿಲಿ ಏನೇ ಕೆಲಸ ಆಗ್ಬೇಕು ಅಂತಂದ್ರೆ ಒಂದ್ ಲಾರಿ ಕಳಿಸ್ಬೇಕು ಅಂದ್ರೆ ಅವ್ರನ್ನ ಪರ್ಮಿಷನ್ ತಗೋಬೇಕು ಅಂದ್ರೆ ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ಅದಕ್ಕೆ ನೀವು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಪವರ್ನ ಕೊಡ್ಬೇಕು. ಇಂಜಿ ಒಬ್ಬ ಇಂಜಿನಿಯರ್ಗೆ ಒಂದ್ ಲಾರಿ ಕಳ್ಸಕ್ಕಾಗಲ್ಲ ಅಂದ್ರೆ ಏನ್ರಿ ಗತಿ ಇದು? ಚೀಫ್ ಇಂಜಿನಿಯರ್ ಕೈಲಿ ಆಯ್ತಲ್ಲ ಕಾರ್ ಲಾರಿ ಕಳ್ಸಕ್ಕೆ. ಎಲ್ಲದಕ್ಕೂ ಕಮಿಷನರ್ ಆರ್ಡರ್ಸ್ ಮಾಡ್ಬೇಕು ಅಂದ್ರೆ ಆಗಲ್ಲ. ಒಂದ್ ಕಸ ಎತ್ತಕ್ಕೂ ಒಂದ್ ಕಮಿಷನರ್ ಆರ್ಡರ್ ಮಾಡ್ಬೇಕು ಅಂದ್ರೆ ಏನ್ ವ್ಯವಸ್ಥೆ ಸರಿ ಇದೆ? ದಯವಿಟ್ಟು ಆ ತರ ಕಂಟ್ರೋಲ್ ಇಟ್ಕೊಂಡ್ ಕೆಲಸ ಮಾಡ್ಬೇಡಿ. ಏನೋ ಸಾರ್ವಜನಿಕ ತೊಂದರೆ ಆಗ್ತೈತೆ, ಹೆಲ್ತ್ ಅಪ್ಸೆಟ್ ಆಗ್ತಿದೆ ಅಂದಾಗ ನೀವು ಸ್ಪಂದಿಸ್ಬೇಕು. ಸ್ಪಂದಿಸ್ಬಿಟ್ಟು ಕಸನ ಇಳುವರಿ ಎಲ್ ಮಾಡ್ಬೇಕು ಏನು ಅಂತ ಅನ್ಬಿಟ್ಟು ನೀವು ಮಾಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈ ತರ ಹೇಳಿ ನಮ್ಮ ಹೋರಾಟಕ್ಕೆ ಇದೊಂದು ಅಭೂತಪೂರ್ವವಾದಂತ ಜಯ ಸಿಕ್ಕಿದೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.